ಉದ್ಯೋಗಕ್ಕಾಗಿ ಸಾರ್ವಜನಿಕ ಹಣದಿಂದ ಮಾಡ್ತಾ ಇರ್ತಕ್ಕಂಥ ನಿಮ್ಮ ಸಂಬಳ ಕೂಡ ಸಾರ್ವಜನಿಕರಿಂದ, ನಾವು ಕಟ್ತಕ್ಕಂಥ ಈ ನಮ್ಮ ರೈತರು ಕಟ್ತಾ ಇರ್ತಕ್ಕಂಥ ತೆರಿಗೆಯಿಂದ ಸಂಬಳ ತಗೊಳ್ತಾ ಇದ್ದೀವಿ. ಬಂದಾಗ ಗೌರವಯುತವಾಗಿ ಮಾತಾಡಿ ಮತ್ತು ಮರ್ಯಾದೆ ಕೊಡು, ಆಮೇಲೆ ಬೇರೆ ಕೆಲಸ ಗೊತ್ತಾಯ್ತಾ? ಏ ಕೇಳ್ರಿ, ನಮ್ಗೆ ಗೊತ್ತಿದೆ.
ಏ ಪತ್ರಕರ್ತರ ಮಾಧ್ಯಮದವ್ರಿಗೆ ನೀವು ಬೇರೆ ಮರ್ಯಾದೆ ಕೊಟ್ಟಿಲ್ಲ ನೀವು.
ನೀವು ಕಲ್ತ್ಕೊಳ್ರಿ, ಅದನ್ನ ಗೌರವ ಕೊಡೋದ್ ಕಲ್ತ್ಕೊಳ್ರಿ ಫಸ್ಟ್. ಸಾರ್ವಜನಿಕರಿಗೆ ನೀವು ಸರ್ಕಾರಿ ಅಧಿಕಾರಿ, ನೀವು ಏನು ನೀವು ಸಿಂಹಾಸನದ ಕುಳಿತಿಲ್ಲ, ಇದನ್ನ ಅರ್ಥ ಮಾಡ್ಕೊಳ್ರಿ. ನಾನು ಒಬ್ಬ ಅಧಿಕಾರಿ ಆಗಿದ್ದೆ, ನನಗೆ ಗೊತ್ತಿದೆ ಸರ್ಕಾರಿ ಅಧಿಕಾರಿಗಳು ಏನ್ ಕೆಲಸ ಮಾಡ್ಬೇಕು, ಮಾಡಬಾರ್ದು, ಹೆಂಗ್ ವರ್ತನೆ ಮಾಡ್ಬೇಕು ಅಂತ ಹೇಳಿ ನನಗೂ ಗೊತ್ತಿದೆ.
ನಿಮ್ ಕಾಯಿ ಕಾವಲು ಕಾಯ ಕಳ್ಸಿರೋದು ಇಲ್ಲಿಗೆ.
ಗೊತ್ತಾಯ್ತಾ? ಸುಮ್ನೆ ನಿಮ್ಗೆ ಇಷ್ಟ ಬಂದಂಗ್ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಇಲ್ಲಿ ನಮ್ಗೆ.
ಅಲ್ಲ, ಮಾಧ್ಯಮದವ್ರಿಗೆ ಮಾತಾಡ್ತು ಅಂತ ಹೇಳಿದ್ರೆ ಎಷ್ಟು ಉಡಾಫೆ ಇರ್ಬೇಕು ನೋಡಿ.
ಪೇಮೆಂಟ್ ಆಗಿದ್ದು ನಮ್ಮ ಹತ್ರ ಡೀಟೇಲ್ಸ್ ಇದೆ.
ಹಾ, ಇಂಜಿನಿಯರ್
ಏನಪ್ಪ ಒಂದ್ ನಿಮಿಷ
ಕಂಬ ಪೇಮೆಂಟ್ ಆದ್ಮೇಲೆ ಕುಳ್ಳು
ಆಯ್ತು,
ರೇ,
ನೆಟ್ಬೇಕಲ್ಲ
ಇಂಜಿನಿಯರ್ ನೋಡಿ ಅಲ್ಲಿ ನಿಂತ್ಕೊಂಡಿರೋ ಸ್ಟೈಲು.
ನೀನ್ ಈಗ ಹಿಂಗ್ ಮಾತಾಡ್ತೀನಿ, ನಾನು ಹೆಂಗ್ ಮಾತಾಡಿರ್ಬೋದು? ನಾವಿದ್ದಾಗ್ಲೇ ಹಿಂಗ್ ಮಾತಾಡ್ತೀಯಲ್ಲ ಅಜ್ಜಿ ಹತ್ರ ಹೆಂಗ್ ರೇ?
ಪೇಮೆಂಟ್ ಕೊಟ್ಟ ಮೇಲೆ ಮಾಡಬೇಕಲ್ಲ ಸರ್ ಕೆಲಸ.
ಪೇಮೆಂಟ್ ಅಲ್ಲ ರೀ, ಗೌರವ ಕೊಡೋದ್ ಕಲ್ತ್ಕೊಳ್ರಿ ಫಸ್ಟ್.
ಈ ಕಂಬಗಳು ಹಂಗೆ ಐತಲ್ಲ, ಈ ಕಂಬಗಳು ಹಂಗಿಲ್ಲ ಸರ್. ಇವು
ಯಾವ್ದು ಯಾವ್ದು
ಅವ್ರ ಪರಿಹಾರ ಕೊಡ್ಸಿ,
ಈ ರೋಡ್ನಲ್ಲಿ ಇದ್ದಿನ ಕಂಬಗಳು ಹಂಗೆ ಇಲ್ಲ.
ಪರಿಹಾರ ಕೊಡ್ಸಿ ಅವ್ರಿಗೆ.
ಅದನ್ನೇ ಕೂತು ಅವ್ರಿಗೆ ಕನ್ವಿನ್ಸ್ ಮಾಡ್ಬೇಕ್ರಿ, ಅವ್ರಿಗೆ ಅವ್ರಿಗೆ ಹೇಳ್ಬೇಕು, ಅರ್ಥ ಮಾಡಿಸ್ಬೇಕು.
ಅದೇ ಹೇಳ್ತಾ ಇದ್ದೀನಿ.
ಅರ್ಥ ಮಾಡಿಸ್ಬೇಕು.
ಅರ್ಥ ಅದೇ ಹೇಳಿದ್ರು.
ಅದ್ ಬಿಟ್ಬಿಟ್ಟು ಏಕಾಏಕಿ ಏನ್ ಮಾಡ್ತೀರಾ ಮಾಡ್ರಿ ಅಂದ್ರೆ ಏನು ಇಲ್ಲ ಮಾಡ್ರಿ.
ಈಗ ಇವರು ಡಬಲ್ ಬರ್ದಿದ್ದಾರೆ. ಇವತ್ ಇವಾಗ ಒಂದಲ್ಲ ಸರ್ವೆಗೆ ಬರ್ತೀನಿ ಈಗ.
ಪ್ರೊಸೀಜರ್ ಇದೆ, ಪ್ರೊಸೀಜರ್ ಇದೆ.
ಮೇಡಮ್, ನಿಮ್ ಗಮನಕ್ಕೆ ತಂದವ್ರ ಮೇಡಮ್ ಇರು ಯಾವತ್ತಾದ್ರೂ
ಸರ್ವೆಗೆ
ಅವ್ರಿಗೆ ಒಂದು ನೋಟಿಸ್ ಕೊಡಿ,
ಸರ್?
ಅವ್ರಿಗೂ ಮಾಡ್ತೀವಿ ಲೆಟರ್.
ಏ ಮೇಡಮ್ ಅವ್ರ ಗಮನಕ್ಕೆ ತಂದಿರೇನ್ರಿ ನೀವು?
ಕೂತು ಮಾತಾಡಿ, ಕೌನ್ಸಿಲಿಂಗ್ ಮಾಡಿ.
ಲೆಟರ್ ಇವ್ರಿಗೂ ಬರ್ದಿದ್ವಿ, ಸರ್ವೆಗೂ ಬರ್ದಿದ್ವಿ, ಪಿ ಡಿ
ಸರ್, ಮೇಡಮ್ ಅವ್ರ ಗಮನಕ್ಕೆ ತಂದಿಲ್ಲ ಇವರು.
ಸರಿನಾ ಇದು? ಈ ರೋಡ್ ಮಾಡಿದಿರಲ್ಲ, ಸರಿನಾ? ನೀವೇ ತಾನೆ, ನೀವೇ ಹಿಂಗ್ ಮಾಡ್ತಾರೆ ಯಾರು ರಸ್ತೆನ?
ನೋಡಿ, ರೋಡ್ ಒಂಥರ ಇದು.
ಇಲ್ಲಿ ಯಾರು ಕರ್ಕೊಂಬರ್ಬೇಕಾ? ಅಲ್ಲ, ಅವ್ರನ್ನು ಎ ಸಿ ಮೇಡಮ್ ಬರ್ತಾರೆ, ಎ ಸಿ ಮೇಡಮ್ ಬರ್ತಾರೆ, ನೀವು ಬನ್ನಿ.
ಅವ್ರನ್ನ ಕರ್ಸಿ ಮೇಡಮ್, ಅವ್ರನ್ನ
ಇನ್ನೂ ಒಬ್ರು ಯಾರು ಮೇಲಾಧಿಕಾರಿಗಳು ಬರಂಗಿದ್ರೆ ಕರ್ಕೊಂಡ್ ಬನ್ನಿ ಅಂತ ಆಗುತ್ತಾ?
ಮೇಡಮ್
ಸರಿಯಾಗಿ ಮಾಡಿಲ್ಲ, ಬಹಳಷ್ಟು ಅಸಮರ್ಪಕವಾಗಿದೆ ಕೆಲವು ಕಡೆ ಅನ್ನೋದು ಹೇಳ್ತಾ ಇದ್ದಾರೆ. ಹೌದು, ಅದನ್ನು ನಾನು ಒಪ್ಕೊಳ್ತೀನಿ, ಯಾಕಂದ್ರೆ ಇಲ್ಲೇ ತೋರಿಸಿದೀವಿ ನಿಮ್ಗೆ ಈಗ ಇದು ಮಾಡೋ ಅಂತ ಕೆಲಸ ಅಲ್ಲ, ಹೌದಾ ಇಲ್ವಾ? ನೋಡಿದ್ರಲ್ಲ ಈಗ ನಮ್ಮ ಕುಶಾಲನಗರ ಮತ್ತೆ ಸೋಮವಾರಪೇಟೆಗೆ ಡೈವರ್ಷನ್ ಕೂಡ ರೋಡ್ ಹೆಂಗಾಗಿದೆ ಅನ್ನೋದನ್ನ ಹಿಂಗ್ ಮಾಡಿ ಇಟ್ಟಿದ್ದಾರೆ ಎಲ್ಲ ಕಡೆ. ಸೊ ಇದು ಒಂದು ಆಗ್ಬೇಕು. ಆಮೇಲೆ ಬಸ್ ಶೆಲ್ಟರ್ಗಳು, ಈಗ ಬಸವಪಟ್ಟಣದವರು ಹೇಳ್ತಾ ಇದ್ರು, ಬಸವಪಟ್ಟಣದಲ್ಲಿ ಊರಿಂದ ಆಚೆಗೆ ತಗೊಂಡು ಹೋಗ್ಬಿಟ್ಟು ಬಸ್ ಶೆಲ್ಟರ್ ಹಾಕಿದ್ದಾರೆ. ಆಮೇಲೆ ಇಲ್ಲಿ ರಂಗನಾಥ್ಪುರ ಅಂತ ಹೇಳಿ ಹಾಕಿದ್ದಾರೆ. ಅಬ್ಬೂರು ಮತ್ತೆ ರಂಗನಾಥ್ಪುರದವರು ಅಲ್ಲಿಗೆ ಬರ್ಬೇಕು, ಒಂದು ಅರ್ಧ ಕಿಲೋಮೀಟರ್ ನಡ್ಕೊಂಡು ಮುಂದಕ್ಕೆ ಬರ್ಬೇಕು ಅವ್ರು ಬಸ್ ಶೆಲ್ಟರ್ ಕೂತ್ಕೊಳ್ಳೋಕೆ. ಬಸ್ ಕಾಯೋದಕ್ಕೆ ಅರ್ಧ ಕಿಲೋಮೀಟರ್. ಊರ್ ಮನೆಗಳು ಇಲ್ಲಿದ್ರೆ ಅವ್ರು ತಗೊಂಡಾಗ ಅಲ್ಲಿ ಬಸ್ ಬಸ್ ಶೆಲ್ಟರ್ ಹಾಕಿರೋ ಉಪಯೋಗ ಏನಾಗ್ತದೆ ಅದರಿಂದ? ಅದು ಬಸ್ ಶೆಲ್ಟರ್ಗಳನ್ನ ಸರಿ ಮಾಡ್ಬೇಕು. ಮತ್ತೆ ಕೆಲವು ಊರಲ್ಲಿ ಇಲ್ಲ, ಈಗ ಇದು ಊರು ಮೇನ್ ಊರಿದು, ಇಲ್ಲೇ ಬಸ್ ಶೆಲ್ಟರ್ ಹಾಕಿಲ್ಲ, ಹೌದಲ್ವಾ? ಆಮೇಲೆ ಈ ಕನೆಕ್ಟಿವ್ ರಸ್ತೆಗಳು, ಅದಕ್ಕೆ ಸ್ವಲ್ಪ ದೂರ ನೀವು ನೀಟಾಗಿ ಬಂದು ಹೋಗ್ಲಿಕ್ಕೆ ಅವ್ರಿಗೆ ವ್ಯವಸ್ಥೆ ಮಾಡ್ಕೊಡ್ಬೇಕು. ಕನೆಕ್ಟಿಂಗ್ ರಸ್ತೆಗಳಿಗೆ ಹಂಗಂಗೆ ಬಿಟ್ಬಿಟ್ಟಿದ್ದಾರೆ, ಅದನ್ನ ಮಾಡ್ಕೊಡಿ. ಇನ್ನ ಆ ಕೆಲವು ಕಡೆ ಈ ಕಾಷನ್ ಬೋರ್ಡ್ಗಳನ್ನ ಸರಿಯಾಗಿ ಹಾಕಿಲ್ಲ, ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಾ ಇದೆ. ಇದೇ ಜಾಗದಲ್ಲಿ ಈಗ ನಾನು ಇವರು ನಮ್ಮ ರಾಘವ್ರು ಹೇಳಂಗೆ ಮೂರ್ ಜನ ಮೂರ್ ತಿಂಗಳ ಸತ್ತೋಗಿದ್ದಾರೆ ಪಾಪ. ಮೂರ್ ಜನ ತೀರ್ಕೊಂಡ್ರೆ ಮೂರ್ ತಿಂಗಳಿಗೆ ಅವ್ರ ಕುಟುಂಬದ ಕತೆ ಹೆಂಗೆ? ನಾನು ಅದೇ ಅದಕ್ಕೆ ಸಬ್ ಇನ್ಸ್ಪೆಕ್ಟರ್ ನಾನು ಒಂದ್ಸತಿ ಹೇಳಿದ್ದೆ, ಇನ್ಕ್ಲೂಡಿಂಗ್ ಇಂಜಿನಿಯರ್ನು ಸೇರಿಸ್ಬಿಟ್ಟು ಎಫ್ ಐ ಆರ್ ಮಾಡಿ ಅಂತಾನೆ ನಾನು ಹೇಳಿದ್ದೆ. ಯಾಕಂದ್ರೆ ನಿಮ್ ನಿರ್ಲಕ್ಷ್ಯದಿಂದ ಆಗಿರೋದು ಪಾಪ. ಏನು ವೆಹಿಕಲ್ನವ್ರ ತಪ್ಪು ಇರ್ಬೋದು, ಬಟ್ ನಿಮ್ದು ನಿರ್ಲಕ್ಷ್ಯತೆ ಇದೆ.
ಹೌದಲ್ವಾ? ರಸ್ತೆ ಇದು ಕರೆಕ್ಟ್ ಆಗಿ ಮಾಡಿದ್ರೆ, ನೀಟಾಗಿ ಡೈವರ್ಷನ್ ತಗೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರೆ ಆಕ್ಸಿಡೆಂಟ್ ಆಗ್ತಿರ್ಲಿಲ್ಲ. ಹೌದಿಲ್ಲ? ನೋಡಿದ್ರಲ್ಲ ನೀವು ಜಾಗನ. ಸೊ ಹಂಗಾಗಿ ನೆಕ್ಸ್ಟ್ ಆಗಿ ಏನಾದ್ರು ಆದ್ರೆ ಏನು ರಘ ನೆಕ್ಸ್ಟ್ ಇಂಜಿನಿಯರ್ ಸೇರಿಸ್ಬಿಟ್ಟು ಕಂಪ್ಲೇಂಟ್ ಕೊಡಿ ನೀವು. ಎ ಒನ್ ಅಕ್ಯೂಸ್ಡ್ ಇಂಜಿನಿಯರ್ ಮಾಡಿ, ಇವರೇ ಮಾಡಿ, ಅದ್ರಲ್ಲೇನಿಲ್ಲ, ನೀವೇ ಪರಿಹಾರ ಕೊಡ್ಬೇಕಾಗ್ತದೆ. ಯಾಕಂದ್ರೆ ನಿಮ್ ತಪ್ಪದು. ಅದು ಆಕ್ಚುಲಿ ನಮ್ಗೆ ಪ್ರಾವಿಷನ್ ಇದೆ I C C ನಲ್ಲಿ, ನಾವು ಇದು ಕೇಸ್ ಹಾಕ್ಲಿಕ್ಕೆ ಈಗ ಅವಕಾಶ ಇದೆ. ಬಟ್ ನಮ್ಮ ರಾಗ ಇವರು ಆಗ್ತಂಗಿಲ್ಲ.
ಸರ್, ಇದ್ರ ಬಗ್ಗೆದಾಗೆ ಈ ಇದು ಇದೆಯಲ್ಲ, ಇದ್ರ ಬಗ್ಗೆ ಪಿ ಡಬ್ಲ್ಯೂ ಕಳ್ಸಿದ್ರು.
ಎಲ್ಲಿ ಗಿರೀಶ್ ಅವರು? ಹ್ಮ್ ಹ್ಮ್
ನಮ್ ಎಸ್ ಸಿ ಅವರು ಬಂದಿದ್ರು. ಎಸ್ ಸಿ ಅವರು ಎಲ್ಲರೂ ಬಂದು ವಿಸಿಟ್ ಮಾಡ್ಕೊಂಡು ಹೋಗಿದ್ದಾರೆ. ಇದು ಮಾಡಿಸಿ ಇಂಪ್ರೂವ್ಮೆಂಟ್ ಮಾಡಿಸಿ ಅಂತ ಅಂದಿದ್ದಾರೆ.
ಅಲ್ಲ, ಮಾಡ್ಬೇಕಾದ್ರೆ ಮಾಡ್ಬೇಕಲ್ರಿ ಸರಿಯಾಗಿ.
ಇನ್ನೊಂದೇನು, ಆ ಕಡೆ ಡೈವರ್ಷನ್ ಇದೆ ಸರ್.
ಈಗ ಕಿತ್ತಾಕಿ ಮಾಡೋದು ಅವಶ್ಯಕತೆ ಇತ್ತು.
ಒಂದ್ ಕಡೆ ಒಂದ್ ಸೈಡ್ ಡೈವರ್ಷನ್ ಇದೆ, ಆ ಕಡೆಯಿಂದ ಬರ್ತಾ ಇಲ್ಲ ಜನ.
ಹಾ,
ಹೆಂಗೆ ಹೋಗ್ತಾರೆ, ಬರೋರು ಹಿಂಗೆ ಬರ್ತಾರೆ, ಹೋಗೋರು ಹಂಗೆ ಬರ್ತಾರೆ.
ಅದನ್ನ ಅದೇ ಹೇಳ್ತಾ ಇರೋದು, ಸರಿಯಾಗಿ ಮಾಡ್ಬೇಕು.
ಪ್ಲಾನಿಂಗ್ ಅಲ್ಲಿ ಲೋಪದೋಷ ಆಗಿದೆ ಅಂತ ಒಪ್ಕೊಳ್ಳಿ.
ಈಗ ಎರಡು ಕಡೆ ವೆಹಿಕಲ್ ಒಂದೇ
ಈಗ
ಆ ಸಮಸ್ಯೆ
ಕಡೆ
ಸರ್ಕಾರಿ ಗಾಡಿಗಳು
ಆಗಿ ಆ ಸಮಸ್ಯೆ ಆಗಿ
ಈಗ ರೋಡೇ ಇಲ್ಲ ಅಂದ್ಮೇಲೆ ಎಲ್ಲಿ ಹೋಯ್ತಾರೆ?
ಗೌರ್ಮೆಂಟ್ ಬಸ್ಸು ಹಿಂಗ್ ಏನ್ ಹೋಗ್ತವೆ,
ಒಂದೇ ರೋಡಲ್ಲಿ ಹೋಯ್ತಾರೆ.
ಆ ಸಮಸ್ಯೆ ಆಗಿ ಆಕ್ಸಿಡೆಂಟ್ ಆಗ್ತಾ ಇದೆ ಸರ್.
ಹಿಂದ್ ಹಿಂಗ್ ಹೋಗ್ಬೇಕು, ಇಲ್ಲೇ ಬರ್ತಾವ ಗಾಡಿಗಳು.
ಹ್ಮ್
ಇವ್ರು ಏನ್ ತಿರುವು ಕೊಟ್ಟಾರ ಆ ತಿರುವಲ್ಲಿ ಬರಕ್ ಇದೇ ಇಲ್ಲ, ಸ್ಥಳನೇ ಇಲ್ಲ ಅಲ್ಲಿ.
ಆಗದೆ ಇದೇ ಇಲ್ಲ ಬಿಡಿ, ಜಾಗ ಬಹಳ ಚಿಕ್ಕದು ಮಾಡಿದ್ರಿ, ಅದು ಸರಿಯಾಗ್ಲಿಲ್ಲ.
ಈಗ ನಾವು ಈಗ
ಆಮೇಲೆ ಇದು ಕೊಣ್ಣೂರು ಹೋಬ್ಳಿಗೆ ಒಂದ್ ದಿವಸ ಇಟ್ಕೊಳ್ಳಿ, ಇನ್ನೊಂದ್ ದಿವಸ ರಾಮನಾಥಪುರ ಹೋಬ್ಳಿ ಮೇಡಮ್, ಅಲ್ಲಿಗೂ ಒಂದ್ ದಿವಸ ಬರ್ಬೇಕು. ಕೊಣ್ಣೂರು ಹೋಬಳಿ ಅಲ್ಲಿಂದ ಅಪ್ ಟು ಟೌನ್ ಟೌನ್ ಸೇರಿ ಟೌನ್ ಸೇರಿದಂಗೆ ಅಪ್ ಟು ಬಾಣಾವರದ ತನಕ ಒಂದ್ ದಿವಸ ನಾವು ಎಲ್ಲ ಹಳ್ಳಿಗಳಿಗೂ ಕೂಡ ವಿಸಿಟ್ ಮಾಡ್ಬೇಕಾಗ್ತದೆ.
ಮಾತು ಅಂತಾರಲ್ಲ ಕಾರಣ. ಜನ ಕರ ಪುಟ್ಟು ಸುತ್ತಾಕುತ್ತಾರೆ. ಹಿರಿಯ ಯಜಮಾನ್ರೆ, ಮಾತಾಡ್ಬೇಡಿ.
ಒಂದು ಎಂಟರಿಂದ ಹತ್ತು ಹಳ್ಳಿ ಬರ್ತದೆ ಅಲ್ಲ ನಮ್ಗೆ. ಅಲ್ಲಿ ಕೆಲವರು ಹೇಳ್ತಾ ಇರೋದು ಮೇಡಮ್, ನಿಮ್ಗೆ ಸಂಬಂಧಪಟ್ಟಂಗೆ, ನಿಮ್ಮ ಇಲಾಖೆ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂಗೆ ಪರಿಹಾರ ಬಂದಿಲ್ಲ ಅಂತ ಹೇಳಿ ಒಂದು ಹೇಳ್ತಿದ್ದಾರೆ. ಮತ್ತೆ ಸರ್ವೇದು ಅದು ಸ್ವಲ್ಪ ಅದ್ಲು ಬದಲಾಗಿದೆ. ಕೆಲವರೆಲ್ಲ ಆ ಜಮೀನು ಯಾರ್ದು ಹೋಗಿದೆ, ಪರಿಹಾರ
ಬಿಡಿ, ಅವ್ರು ಕಾಣ್ಲೆ.
ಇದನ್ನ ಹಿಂಗೆ ಅವೈಜ್ಞಾನಿಕವಾಗಿ ಮಾಡಿದ್ರೆ ಗೊತ್ತಾಗಿದೆ ಜನಗಳು ಹೆಂಗೆ ಸಂಚಾರ ಮಾಡೋದು.
ಅನ್ನೋದು ಗೊತ್ತಿಲ್ಲ.
ಇದೊಂದು ನೋಡಿ. ಆಮೇಲೆ ಅವನು ಶಿವರಾಜ್ ಯಾರು?
ಅಲ್ಲಿ ಮಹೇಶ ಮಹೇಶ ಗೊತ್ತಲ್ಲ.